ನಮಸ್ಕಾರ. Siddhi shree ಚಾನಲ್ ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಶಿವರಾತ್ರಿಯ ಬಗ್ಗೆ ಒಂದಿಷ್ಟು ವಿಷಯಗಳನ್ನ ಹೇಳಿಕೊಡ್ತೀನಿ. ನಾವೆಲ್ಲರೂ ಒಂದಿಲ್ಲ ಒಂದು ದಿನ ರೀತಿಯಲ್ಲಿ ತಪ್ಪಿತಸ್ಥರಾಗಿರ್ತೀವಿ. ಯಾಕಂತಂದ್ರೆ ಆ ದೇವನ ಮಹಾದೇವನ ದೃಷ್ಟಿ ಪ್ರಕಾರ ನಾವು ಒಂದಲ್ಲ ಒಂದು ತಪ್ಪನ್ನು ಮಾಡೇ ಇರ್ತೀವಿ. ನಾವು ಬೇರೆಯವರಲ್ಲಿ ಯಾವ ದೋಷವನ್ನು ಆರೋಪಗಳನ್ನು ನೋಡ್ತೀವೋ ಅದು ನಮ್ಮಲ್ಲಿ ಇರ್ತದೆ ಅನ್ನೋದೊಂದು ನಾವು ತಿಳ್ಕೊಬೇಕಾದಂಥ ಮುಖ್ಯ ಸಂಗತಿ. ಅದೇ ಪ್ರಕಾರ ಇವತ್ತು ವಿಷಯವನ್ನು ಅರಿತುಕೊಂಡು ಈ ನಾವು ಮಾಡಿದಂಥ ತಪ್ಪು ದೋಷ ಆರೋಪಗಳನ್ನು ನಾವು ನಮ್ಮಿಂದ ದೂರ ಮಾಡ್ಕೋಬೇಕಾಗಿತ್ತಪ್ಪ ಅಂತಂದ್ರೆ, ಪ್ರತಿ ವರ್ಷ ಬರುವಂಥ ಈ ಒಂದು ವಿಶೇಷವಾದ ಎಲ್ಲರಿಗೂ ಒಂದು ಅನುಕೂಲ ರೀತಿಯಲ್ಲಿ ಎಲ್ಲ ಸಮಸ್ಯೆಗಳನ್ನ ಪರಿಹಾರ ಮಾಡಲಿಕ್ಕಂಥೇಳಿ ಆ ಮಹಾದೇವ, ವಿಷಕಂಠ, ನೀಲಕಂಠ ಹಿಂಗೆ ಹಲವಾರು ಹೆಸರಿನಿಂದ ಕರೆಯುವ ಆ ಮಹಾದೇವನ ನಾಮಸ್ಮರಣೆ, ಜಾಗರಣೆ, ಉಪವಾಸ ಮತ್ತು ಆ ಒಂದು ಸಮಯದಲ್ಲಿ ನಾವು ಹಲವಾರು ರೀತಿಯಿಂದ ಆ ಶಿವನನ್ನು ಪೂಜಿಸೋದ್ರಿಂದ ಇದು ಶಿಶಿರ ಋತುವಿನಲ್ಲಿ ಮಾಘ ಮಾಸ ಕೃಷ್ಣ ಪಕ್ಷದ ಚತುರ್ದಶಿ ಅಂದ ರಾತ್ರಿ ಸಮಯದೊಳಗೆ ನಾವು ಶಿವಪಾರ್ವತಿಯರ ಜೊತೆಯಲ್ಲಿ ಭೂಮಿಗೆ ಬರ್ತಾರಂಥೇಳಿ ಒಂದು ನಂಬಿಕೆ ಇರೋದ ಕಾರಣ ನಾವು ಈ ಒಂದು ಒಂದು ಶಿವರಾತ್ರಿಯ ದಿನ ಹಗಲಿರುಳು ಉಪವಾಸವನ್ನು ಮಾಡಿ ಜಾಗರಣೆಯನ್ನು ಮಾಡಿ ಆ ಮಹಾದೇವನಿಗೆ ನಾವು ಭಕ್ತಿಪೂರ್ವಕವಾಗಿ ಅರ್ಪಣೆ ಮಾಡಿದ್ದೇ ಆದಲ್ಲಿ ಆ ಮಹಾದೇವ ಮತ್ತು ಆ ತಾಯಿ ಪಾರ್ವತಿ ದೇವಿ ಕೂಡ ನಮ್ಮ ಆ ಮಹಾದೇವನ ಜೊತೆಗೆ ನಮಗೆ ಎಲ್ಲ ಬರುವಂಥ ಸಮಸ್ಯೆಗಳನ್ನು ಪರಿಹಾರ ಮಾಡಿ ನಮ್ಮ ಅನುಕೂಲ ತಕ್ಕಂತೆ ನಮ್ಮ ಬದುಕನ್ನು ಒಂದು ಸರಿಯಾದ ಮಾರ್ಗದಲ್ಲಿ ಒಯ್ಯುತ್ತಾಳಂಥೇಳಿ ಒಂದಿಷ್ಟು ಪುರಾಣಗಳಲ್ಲೂ ಕೂಡ ಹೇಳಲಾಗೈತಿ. ಶಿವರಾತ್ರಿ ಕೈಲಾಸವಾಸಿ ಶಿವನಿಗೆ ಶಿವ ಶಿವರಾತ್ರಿ ಅತ್ಯಂತ ಪ್ರಿಯವಾದ ದಿನ ಆಗಿರ್ತೈತಿ. ಈ ಶಿವರಾತ್ರಿಯಂದು ತನ್ನನ್ನು ಪೂಜಿಸುವಂಥ ಎಲ್ಲ ಭಕ್ತಾದಿ ಸಂಖ್ಯೆಗಳಿಗೆ ಎಲ್ಲರಿಗೂ ವಿಶೇಷ ಅನುಗ್ರಹವನ್ನು ನೀಡ್ತಾನ ಸ್ವತಃ ಶಿವನೇ ಪಾರ್ವತಿ ಹೇಳಿದ್ದಾನೆ ಅನ್ನೋದೊಂದು ಶಿವಪುರಾಣಗಳ ಪ್ರಕಾರ ಪಾರ್ವತಿ ವಿವಾಹ ಮಹೋತ್ಸವ ದಿನದಂದು. ಮತ್ತು ಈ ಶಿವಪುರಾಣಗಳ ಪ್ರಕಾರ ಈ ಒಂದು ದಿನ ಪಾರ್ವತಿ ದೇವಿಯನ್ನು ಪಾರ್ವತಿಯಾದ ವಿವಾಹ ಮಹೋತ್ಸವನು ಅಂಥೇಳಿ ಈ ಒಂದು ದಿನವನ್ನು ಕರೀತಾರೆ. ಹಾಗಾಗಿ ಈ ಒಂದು ಹಿಮವಂತನ ಮಗಳು ಪಾರ್ವತಿ ದೇವಿ ಈ ದಿನದಂದು ರಾತ್ರಿ ಇಡೀ ಶಿವನನ್ನು ಪಡಿಸುವ ಮತ್ತು ಪಾರಾಯಣ ಮಾಡುತ್ತಾ ಉಪವಾಸವನ್ನು ಮಾಡುತ್ತಾ ಈ ಒಂದು ಶಿವರಾತ್ರಿ ಆಚರಣೆ ಅವತ್ತಿನಿಂದಲೂ ರೂಢಿಯೊಳಗೈತೆ ಅಂತ ಹೇಳ್ತಾ, ಆ ತಾಯಿ ಪಾರ್ವತಿ ದೇವಿ ಕೂಡ ಆ ಮಹಾದೇವನ ಕುರಿತು ಭಕ್ತಿ ಪರ್ವಕ ಪರವಶೆಯನ್ನು ಮಾಡಿ ಆ ಮಹಾದೇವನ ಒಲಿಸಿಕೊಂಡಂಥ ಕತೆಗಳು ಹಲವಾರು ಅದಾವ ಅಂತ ಹೇಳ್ಬೋದು. ಹಾಗಾಗಿ ಈ ಒಂದು ಶಿವರಾತ್ರಿ ಆಚರಣೆ ಕುರಿತಾಗಿ ನಾವು ಬಹಳಷ್ಟು ಭಕ್ತಿ ಪ್ರಚಲಿತದಲ್ಲಿರುವಂಥ ಕತೆಗಳನ್ನ ಕೇಳಿರ್ತೀವಿ. ಅದನ್ನು ಅದಕ್ಕೆ ತಕ್ಕಂಥ ನಾವು ಪಿಕ್ಚರ್ಗಳ ಒಂದು ವಿಡಿಯೋದಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ನೋಡಿರ್ತೀವಿ, ಕೇಳಿರ್ತೀವಿ. ಹಾಗಾಗಿ ಅದರೊಳಗೆ ವಿಶೇಷವಾಗಿ ನಾನು ನಿಮಗೆ ಆ ಒಂದು ವಿಷಯಗಳನ್ನ ಈ ಸಮಯದಲ್ಲಿ ನೆನಪು ಮಾಡ್ತೀನಿ. ಅದು ಏನಪ್ಪ ಅಂತಂದ್ರೆ, ಬೇಡರ ಕಣ್ಣಪ್ಪ. ಆ ಬೇಡನ ಶಿವಭಕ್ತಿಗೆ ಒಲಿದು ಮಹಾದೇವ ಆ ಬೇಡನ ಭಕ್ತಿಗೆ ಒಲಿದು ಬಹಳ ವಿಶೇಷ ರೀತಿಯಿಂದ ಈ ಒಂದು ಶಿವರಾತ್ರಿ ಆಚರಣೆ ಕುರಿತಾಗಿ ಪ್ರಚಲಿತ ಕತೆ ಇದು ಒಂದಾಗೈತಿ. ಹಿಂದೆ ಆ ಒಂದು ಕಾಲದೊಳಗೆ ಬೇಡನೊಬ್ಬ ಕಾಡಿನಲ್ಲಿ ಬೇಟೆಗಾಗಿ ಹೋಗಿದ್ದ. ದಿನಾಲೂ ಪೂರ್ತಿ ದಿನ ಪೂರ್ತಿ ಅಲೆದಾಡಿದ. ಆತಗ ಯಾವುದೇ ಬೇಟೆ ಸಿಗಲಿಲ್ಲ. ಬೇಟೆ ಹುಡುಕಿ ಹೊರಟ ಬೇಡ ದಾರಿ ತಪ್ಪಿ ಅರಣ್ಯದ ದೊಡ್ಡ ಅರಣ್ಯದೊಳಗೆ ಹಾದಿ ತಪ್ಪಿಸಿಕೊಂಡು ಅಡ್ಡಾಡತೊಡಗಿದ. ಆಗ ಸಂಜೆ ಆಯ್ತು. ಕ್ರೂರ ಪ್ರಾಣಿಗಳು ಆತನನ್ನು ಸುತ್ತುವರೆದುಕೊಂಡು ನಿಂತಾಗ ಆತ ಬೇಡ ಭಯಗ್ರಸ್ತನಾದ. ಭಯಗ್ರಸ್ತನಾಗಿ ಆ ಒಂದು ಬೇಡ ಮರವನ್ನು ಏರಿದ. ಮರವನ್ನು ಏರಿದ ಅದು ಕಾಕತಾಳೀಯ ಎಂಬಂತೆ ಆ ಮರ ಬಹಳ ವಿಶೇಷದ ಮರವಾಗಿತ್ತು. ಮರವೇರಿದ ನಂತರ ಆ ಬೇಡ ಮನದೊಳಗೆ ಶಿವ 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 ಅಂಥೇಳಿ ನನ್ನ ಕಾಪಾಡಪ್ಪ ಅನ್ಕೋಂತ ಧ್ಯಾನ ಮಾಡ್ತಾ ಆ ಗಿಡದೊಳಗೆ ಕುಂತಿದ್ದ. ಧ್ಯಾನಿಸ್ತಾ ಆ ಗಿಡದೊಳಗೆ ಕುಂತಿದ್ನಲ್ಲ, ಆ ಗಿಡ ಎದ್ರ ಗಿಡ ಆಗಿತ್ತಪ್ಪ ಅಂತಂದ್ರೆ ನೀವು ವಿಶೇಷವಾಗಿ ಅದು ಬಿಲ್ವ ಪತ್ರೆಯ ವೃಕ್ಷವಾಗಿರ್ತದ. ಅದಕ್ಕೆ ಆ ಬಿಲ್ವ ಪತ್ರದ ಎಲೆಗಳನ್ನ ಕಿತ್ತು ಕೆಳಗೆ ಹಾಕೋ ಹಾಕೋಂತ ಚ ಅವನಿಗೆ ಗೊತ್ತಿರೋದಿಲ್ಲ ಆ ಬಿಲ್ವ ಪತ್ರದ ಕೆಳಗೆ ಗಿಡದ ಮರದ ಕೆಳಗೆ ಆ ಶಿವಲಿಂಗ ಐತೆ ಅಂತೇಳಿ ಗೊತ್ತಿರೋದಿಲ್ಲ. ಅದು ಬಿಲ್ವ ಪತ್ರೆ ಅಂತಲೂ ಗೊತ್ತಿರೋದಿಲ್ಲ. ಒಂದು ಕಾಕ್ ಒಂದು ಕಾಕತಾಳಿ ಅನ್ನುವಂಗೆ ಅವ ಕಿತ್ತು ಕೆಳಗೆ ಹಾಕ್ತಾ ಇರ್ತಾನ. ಆ ಎಲೆಗಳು ಅವನ ಗೊತ್ತಿರ್ಲಾರ್ದಂತೆ ಕೆಳಗಿರುವ ಶಿವಲಿಂಗದ ಮೇಲೆ ಬೀಳ್ತಿರ್ತಾವ. ಕಾಕತಾಳಿ ಎಂಬಂತೆ ಆತ ಏರಿದ ಮರ ಬಿಲ್ವಪತ್ರವಾಗಿರ್ತದ. ಶಿವರಾತ್ರಿಯಂದು ಪೂರ್ತಿ ಜಾಗರಣೆ ಇದ್ದು ಬಿಲ್ವಪತ್ರೆಯನ್ನು ಶಿವನಿಗೆ ಅರ್ಪಿಸಿದ ಬೇಡನಿಗೆ ಶಿವ ಅಭಯ ನೀಡಿ ಶಿವನೇ ಆತನನ್ನು ರಕ್ಷಿಸಿದ ಎಂಬ ಸುದ್ದಿ ಹರಡಿ ಭಕ್ತರು ಶಿವರಾತ್ರಿಯಂದು ಶಿವನನ್ನು ಪೂಜಿಸಲು ಆರಂಭಿಸಿದರು ಅನ್ನೋದು ಪುಣ್ಯಕಾಲವಾಗಿ ಬೇಡ ಮುಂದಿನ ಜನ್ಮದಲ್ಲಿ ರಾಜ ಚಿತ್ರಭಾನುವಾಗಿ ಜನಿಸಿದ ಎಂಬ ಮಹಾಭಾರತದಲ್ಲಿ ಬರುವಂಥ ಈ ಕಥೆಗಳು ಬಹಳ ವಿಶೇಷವಾಗಿರ್ತಾವ ಅಂತ ಹೇಳ್ಬೋದು. ಈ ಒಂದು ಕತೆಗನುಗುಣವಾಗಿ ನಾವು ಇವತ್ತಿನ ಈ ಒಂದು ಕಲಿಯುಗದ ಒಂದು ಸಮಯದೊಳಗೆ ನಾವು ವಿಶೇಷ ರೀತಿಯಿಂದ ಮಹಾದೇವನಿಗೆ ಭಕ್ತಿಯನ್ನು ಅರ್ಪಿಸಿ ಆ ಮಹಾದೇವನ ಒಂದು ಕೃಪೆಗೆ ಪಾತ್ರರಾಗೋಣ ಅಂತ ಹೇಳ್ತಾ, ಈ ಒಂದು ಶಿವಯೋಗ ಇಪ್ಪತ್ತೈದನೇ ತಾರೀಕು ಅಂದರೆ ಬುಧವಾರ ದಿವಸ ಇರ್ತದೆ. ಅದನ್ನು ನಾವು ಬೆಳಗ್ಗೆ ಸೂರ್ಯೋದಯಕ್ಕೆ ಸ್ನಾನ ನಿತ್ಯ ಕರ್ಮಾದಿಗಳನ್ನು ಮುಗಿಸಿಕೊಂಡು ಉಪವಾಸದಿಂದ ಇದ್ದು ಅದೇ ರಾತ್ರಿ ರಾತ್ರಿ ಪೂರ್ಣ ಜಾಗರಣೆಯನ್ನು ಮಾಡ್ತಾ ಆ ಮಹಾದೇವನನ್ನು ಒಲಿಸಿಕೊಳ್ಳೋಣ ಅಂತ ಹೇಳ್ತಾ, ಈ ನಾ ಹೇಳಿದಂಥ ಈ ವಿಷಯ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.